Guys, welcome to my channel. ಇವತ್ತು ನಾನು ನಿಮಗೆ tracing sheet ಅಂದರೆ design sheet ಬಗ್ಗೆ ಹೇಳ್ತಾ ಇದ್ದೇನೆ. ಸೊ ತುಂಬ ಜನಕ್ಕೆ ನಿಮಗೆ ವರ್ಕ್ ಮಾಡಲಿಕ್ಕೆ ಗೊತ್ತಿರುತ್ತೆ, ಬಟ್ ಡಿಸೈನ್ ಮಾಡಲಿಕ್ಕೆ ಗೊತ್ತಿರಲ್ಲ. ಅಂಥವರಿಗೆ ತುಂಬ ಕಡಿಮೆ ಪ್ರೈಸಿಗೆ ಒಂದು ಶೀಟಿಗೆ ತರ್ಟಿ ರುಪೀಸ್, ನೆಕ್ ಮತ್ತು ಸ್ಲೀವ್ ಡಿಸೈನಿಗೆ ತರ್ಟಿ ರುಪೀಸ್. ಸೊ ನೀವು ಡಿಸೈನ್ ನೋಡ್ಬೋದು ಯಾವುದೆಲ್ಲ ಇದೆ ಅಂತ. ಇನ್ನೂ ಜಾಸ್ತಿ ಡಿಸೈನ್ಸ್ ಕಲೆಕ್ಷನ್ ಇದೆ, ಬಟ್ ಅದು ನಾನು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಈ ಟೈಪಿದ್ದು ನಿಮಗೆ ಡಿಸೈನ್ಸ್ ಎಲ್ಲ ಬರುತ್ತೆ ನೋಡಿ. ಈ ಟೈಪ್ ಇದೆಲ್ಲ ಡಿಸೈನ್ಸ್ ಇರುತ್ತೆ, ನೆಕ್ ಡಿಸೈನ್ ಇರುತ್ತೆ, ಸ್ಲೀವ್ ಡಿಸೈನ್ ಇರುತ್ತೆ. ಇದು ಜಸ್ಟ್ ನಾವೀಗ ಸ್ಯಾಂಪಲಿಗೆ ಮಾಡ್ಕೊಂಡಿರುವ ಡಿಸೈನ್ಸ್. ಸೊ ನಿಮಗೆ ಲೈಕ್ ಆದರೆ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೇನೆ, ಅದಕ್ಕೆ ಕಾಲ್ ಅಥವಾ ಮೆಸೇಜ್ ಮಾಡಿ ಆರ್ಡರ್ ಮಾಡ್ಕೊಳ್ಬೋದು. ಒಂದು ಡಿಸೈನಿಗೆ ಫಿಫ್ಟೀನ್ ರುಪೀಸ್ ಆಗುತ್ತೆ, ಹದಿನೈದು ರೂಪಾಯಿ. ನೆಕ್ ಮತ್ತು ಸ್ಲೀವಿಗೆ ನಿಮಗೆ ಮೂವತ್ತು ರೂಪಾಯಿ ಆಗುತ್ತೆ. ಮಿನಿಮಮ್ ಆರ್ಡ್ರ್ ನೀವು ಹತ್ತು ಸೆಟ್ ಮಾಡ್ಕೊಳ್ಬೇಕು. ಹತ್ತು ಸೆಟ್ ಅಂದರೆ ಇಪ್ಪತ್ತು ಶ್ ಇಪ್ಪತ್ತು ಡಿಸೈನ್, ಹತ್ತು ನೆಕ್ ಡಿಸೈನ್, ಹತ್ತು ಸ್ಲೀವ್ ಡಿಸೈನ್. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರು ಈ ಡಿಸೈನ್ನ ಸೆಲೆಕ್ಟ್ ಮಾಡ್ಕೊಳ್ಬೋದು. ಫುಲ್ ಇರುತ್ತೆ, ಇದೀಗ ಆಫ್ ಇದೆ, ಬಟ್ ಈಗ ಇರಲ್ಲ ನಿಮಗೆ. ಫುಲ್ ನೆಕ್ ಫುಲ್ ನೆಕ್ಕಿದ್ದು ಡಿಸೈನ್ ಇರುತ್ತೆ, ಪ್ಲಸ್ ಫುಲ್ ಸ್ಲೀವ್ಸ್ ಇದ್ದು ಡಿಸೈನು ಇರುತ್ತೆ. ಜಸ್ಟ್ ಫಿಫ್ಟೀನ್ ರುಪೀಸಿಗೆ ಒಂದು ಡಿಸೈನಿಗೆ ಫಿಫ್ಟೀನ್ ರುಪೀಸ್. ಸೊ ಒಂದು ಸೆಟ್ ಅಂದರೆ ನೆಕ್ ಮತ್ತು ಸ್ಲೀವ್ ಡಿಸೈನಿಗೆ ತರ್ಟಿ ರುಪೀಸ್ ಆಗುತ್ತೆ ನೋಡಿ. ಇಂಥದ್ದು ಪಿಕಾಕ್ ಡಿಸೈನ್ ಎಲ್ಲ ತುಂಬ ಚೆನ್ನಾಗಿರುವ ಪಿಕಾಕ್ ಡಿಸೈನ್ ಎಲ್ಲ ಕಳಿಸಿ ಕೊಡ್ತೇವೆ. ಇದನ್ನೇನಿಲ್ಲ, ನಿಮ್ಮ ಹತ್ರ tracing sheet ಇತ್ತು ಅಂದರೆ ಇದನ್ನು ಇದರ ಮೇಲೆ ಇಟ್ಟು ಕಾಪಿ ಮಾಡಿ ಮತ್ತೆ ಬ್ಲೌಸಿಗೆ ಈ ಟೈಪಿದ್ದು ಕಾರ್ಬನ್ ಶೀಟ್ ಇಟ್ಟು ಕಾಪಿ ಮಾಡ್ಕೊಳ್ಬೋದು. ತುಂಬ ಈಸಿ ಮೆಥಡ್ ಇದೆ. ಯಾರೆಲ್ಲ ನನ್ನಿಂದ ಆರ್ಡ್ರ್ ಮಾಡ್ತೀರಾ ಅವರಿಗೆ ನಾನು ಹೇಗೆ ಟ್ರೇಸ್ ಮಾಡೋದು ಅಂತ ಕೂಡ ಒಂದು ಸಪ್ರೇಟಾಗಿ ವಿಡಿಯೋ ಮಾಡಿ ಹಾಕ್ತೇನೆ. ಸೊ ನೋಡಿ, ನಮ್ಮ ಹತ್ರ ಈಗ ಕಲೆಕ್ಷನ್ ಇಷ್ಟಿದೆ. ಅಂದರೆ ಈಗ ನಾನು ರೆಡಿ ಮಾಡ್ಕೊಳ್ತಾ ಇದ್ದೇನೆ ತುಂಬ ಡಿಸೈನ್ಸ್. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಯಾರಿಗೆಲ್ಲ ಬೇಕು, ನಾನು ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೇನೆ, ಕಾಲ್ ಅಥವಾ ಮೆಸೇಜ್ ಮಾಡಿ. ಮಿನಿಮಮ್ ಹತ್ತು ಸೆಟ್ ಮಾಡಬೇಕು. ಹತ್ತು ಸೆಟ್ ಅಂದರೆ ಮುನ್ನೂರು ರೂಪಾಯಿ ಆಗುತ್ತೆ ಮಿನಿಮಮ್. ಅದು ಅದು ಯಾರಿಗೆಲ್ಲ ಬೇಕು ನಾನು ನಂಬರ್ ಕೊಟ್ಟೆ ಕೊಡ್ತೇನೆ, ಅದಕ್ಕೆ ನೀವು ಕಾಲ್ ಅಥವಾ ಮೆಸೇಜ್ ಮಾಡ್ಬೋದು. ಈಗ ಆಲ್ರೆಡಿ ನಮ್ಮದೊಂದು ಶೀಟ್ ರೆಡಿ ಆಗ್ತುಂಟು. ತುಂಬ ಜನ ಆರ್ಡ್ರ್ ಮಾಡಿದ್ದಾರೆ. ಸೊ ಅವರಿಗೋಸ್ಕರ ನಾವು ಶೀಟ್ ರೆಡಿ ಮಾಡ್ಕೊಳ್ತಾ ಇದ್ದೇವೆ. ಶೀಟ್ ಅಂದರೆ ಒಂದು ಸೈಡ್ ನೆಕ್ ಡಿಸೈನ್ ಬರುತ್ತೆ ನಿಮಗೆ, ಒಂದು ಸೈಡ್ ಸ್ಲೀವ್ ಡಿಸೈನ್ ಬರುತ್ತೆ. ಇಲ್ಲಿ ನೆಕ್ ಡಿಸೈನ್ ಬರುತ್ತೆ, ಇಲ್ಲಿ ಸ್ಲೀವ್ ಡಿಸೈನ್ ಬರುತ್ತೆ. ಸೊ ಕಲರ್ ಎಲ್ಲ ಡಾರ್ಕ್ ಇರುತ್ತೆ, ಏನು ನಿಮಗೆ ಸ್ವಲ್ಪ ಬ್ಲರ್ ಆಗೇನಿರಲ್ಲ, ಕ್ಲಿಯರ್ ಇರುತ್ತೆ ಪಿಕ್ಚರ್ಸ್. ಸೊ ಇದನ್ನು ಇದರ ಮೇಲೆ tracing ಪೇಪರ್ ಇಟ್ಟು ನೀವು ಟ್ರೇಸ್ ಮಾಡ್ಕೊಳ್ಬೋದು. ಸೊ ಯಾರಿಗೆಲ್ಲ ಬೇಕು ನಾನು ಕೆಳಗಡೆ ನಂಬರ್ ಕೊಟ್ಟಿರ್ತೇನೆ, ಅದಕ್ಕೆ ಬೇಗ ಬೇಗ ಆರ್ಡ್ರ್ ಮಾಡಿ. ಅರವತ್ತು ರೂಪಾಯಿ ಕೊರಿಯರ್ ಚಾರ್ಜ್ ಅರವತ್ತು ರೂಪಾಯಿ ಆಗುತ್ತೆ ನೀವು ಎಷ್ಟೇ ಆರ್ಡ್ರ್ ಮಾಡಿದರು. ಸೊ ಡಿಸೈನ್ ಶೀಟಿಗೆ ಒಂದು ಡಿಸೈನಿಗೆ ಹದಿನೈದು ರೂಪಾಯಿ, ಒಂದು ಶೀಟಿಗೆ ತರ್ಟಿ ರುಪೀಸ್ ಆಗುತ್ತೆ ನೆಕ್ ಮತ್ತು ಸ್ಲೀವಿಗೆ. Thank you.